ಇವತ್ತಿನ ಪತ್ರಿಕಾಗೋಷ್ಠಿ ಏನಂದರೆ, ನಮ್ಮ ಸನ್ಮಾನ್ಯ ಸಿದ್ದೇಗೌಡರು ಪಾಪ ಎಲ್ಲಿದ್ದರು ಅಂತ ಗೊತ್ತಿತ್ತಿಲ್ಲ. ಸದ್ಯ ಇವತ್ತು ತಮ್ಮ ಮೂಲಕ, ತಮ್ಮ ಮೀಡಿಯಾ ಮೂಲಕ ಅವರನ್ನು ಜ್ಞಾಪಿಸ್ಕೊಳ್ಳೋದಾಯಿತು. ಯಾಕೆಂದರೆ ಅವರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಚುನಾವಣೆಯಲ್ಲಿ ಸೋತ ಮೇಲೆ ಯಾರ ಜನರ ಸ ಸಂಪರ್ಕವನ್ನು ಬಿಟ್ಟು ದೂರ ಹೋದರು. ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಅವರು ಪಕ್ಷಕ್ಕೆ ದ್ರೋಹ ಮಾಡಿದಂಥ ಸಿದ್ದೇಗೌಡರು ಎಲ್ಲಾದ್ರೂ ಬೇರೆ ಪಾರ್ಟಿಯಿಂದ ಕರೆದು ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಜನರ ವಿಶ್ವಾಸವನ್ನು, ಜನರ ಪ್ರೀತಿಯನ್ನು, ಜನರ ವಿಶ್ವಾಸವನ್ನು ಉಳಿಸಿದಂಥ ಕೆ ಮರಿಗೌಡರವರ ಬಗ್ಗೆ ಮಾತಾಡ್ತಕ್ಕಂಥ ಮಾತನ್ನ ದಯಮಾಡಿ ಅವರು ಎಚ್ಚರಿಕೆಯಿಂದ ಮಾತಾಡಬೇಕು. ಏಕೆಂದರೆ ಮರಿಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಜನರ ಸಂಘಟನೆಯನ್ನು ಮಾಡಿದಂಥವ್ರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಆಶ್ರಯದಿಂದ ಅವ್ರಿಗೆ ಬಿ ಫಾರಂ ಕೊಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೇ ರೆಡಿ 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 ಇಟ್ಕೊಂಡಿದ್ರು. ಅಂಥದ್ರಲ್ಲಿ ಇವರು ಬೇರೆ ಬೇರೆ ರೂಟಲ್ಲಿ ಹುನ್ನಾರವನ್ನು ಮಾಡಿ ಬೇರೆ ಪಾರ್ಟಿಯಲ್ಲಿ ಇದ್ದು ನಮ್ಮ ಪಾರ್ಟಿಗೆ ಬಂದು ಬಿ ಫಾರಂನ ಪಡೆದಂಥವ್ರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಉಸ್ತುವಾರಿ ಮಂತ್ರಿಗಳು ವೆಂಕಟೇಶ್ವರವರೆಲ್ಲ ಸೇರಿ ಏನೋ ಒಬ್ಬ ಒಳ್ಳೆ ವ್ಯಕ್ತಿ ಜೆ ಡಿ ಎಸ್ ತೊರೆದು ನಮ್ಮ ಪಾರ್ಟಿಗೆ ಬಂದವನಂತೇಳಿ ಅವ್ರಿಗೆ ಬಿ ಫಾರಂನ ಕೊಟ್ಟರು. ಬಿ ಫಾರಂ ಕೊಡೋವರೆಗೆ ಅವನ ಹುಮ್ಮಸ್ಸು, ಆಳು ಮೂಳು ಭಾಳ ಜೋರಾಗಿತ್ತು. ದೇವೇಗೌಡರು, ನಮ್ಮ ಸಿದ್ದೇಗೌಡರು ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಒಂದು ಮೂಲೆ ಮೂಲೆ ಹಳ್ಳಿಯಲ್ಲಿ ಗೊತ್ತಿಲ್ಲ, ಚಾಮುಂಡೇಶ್ವರಿ ಕ್ಷೇತ್ರದ ಜನರ ಮತದಾರರು ಯಾರು ಅಂತ ಸಹ ಗೊತ್ತಿತ್ತಿಲ್ಲ. ಅಂಥವ್ರನ್ನ ಸುಮಾರು ಹತ್ತು ಒಂಬತ್ತು ಹತ್ತು ಎಂಟು ಜನ ಅರ್ಜಿಯನ್ನು ಹಾಕಿದ್ರು ಬಿ ಫಾರಂಗೆ. ಅವರೆಲ್ಲರೂ ಧಿಕ್ಕರಿಸಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವನಿಗೆ ಬಿ ಫಾರಂನ ಕೊಟ್ಟರು ಸಿದ್ದೇಗೌಡರಿಗೆ. ಕೊಟ್ಟ ಮೇಲೆ ಚುನಾವಣೆ ನಿಗದಿ ಫಿಕ್ಸ್ ಆಯಿತು, ನಾಮಿನೇಷನ್ ಮಾಡಿದ್ವಿ, ಎಲ್ಲ ಹಳ್ಳಹಳ್ಳಿಗಳಿಗೆ ಪ್ರಚಾರಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಪ್ರಚಾರ ಸಂದರ್ಭದಲ್ಲಿ ಆಗಲೇ ಅವರು ಒಂದು ಮಾತನ್ನು ಹೇಳಿದರು. ಸನ್ಮಾನ್ಯ ಕೆ ಮರಿಗೌಡರ ಮನೆಯಲ್ಲಿ ಒಂದು ಮಾತನ್ನು ಹೇಳಿದ್ರು ಅವರು, ಅದು ನನಗೆ ಈಗಲಾದರೂ ಜ್ಞಾಪಕ ಆಗ್ತಾ ಇದೆ. ಅದೇ ರೀತಿ ನಡ್ಕೊಂಡ್ರು. ಯಾರನ್ನು ಎರಡು ಸಾವಿರದ ಹದಿಮೂರರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಜನದಲ್ಲಿ ಒಬ್ಬ ಗಂಡಸ್ಗಳು ಯಾರು ಇತ್ತಿಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಎರಡು ಸಾವಿರದ ಹದಿನೆಂಟು ಸರಿ ಸೋಲಿಸ್ತೀರಿ ಅಂತ ಹೇಳಿದ್ರು. ಪಾಪ ಸಿದ್ದೇಗೌಡರಿಗೆ ಎಲ್ಲಿದ್ರು? ನಮ್ಮ ಪಾರ್ಟಿಲಿದ್ರ? ನಮ್ಮ ಪಾರ್ಟಿಯವರ? ನಮ್ಮ ಪಾರ್ಟಿ ಸದಸ್ಯತ್ವ ಇತ್ತ? ನಾವು ಗಂಡ್ಸ್ಕೊಳ್ಳಲ್ಲ, ಸಿದ್ದೇಗೌಡರು ಗಂಡಸರು.
ಅವ್ರು ಗಂಡಸರು ಅಂತಾನೆ ನಾವು ಟಿಕೆಟ್ ಕೊಟ್ಟದ್ದು, ಗಂಡಸರು ಅಂತಾನೆ ಅವ್ರು ನಾನು ಅಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮತದಾರರಲ್ಲಿ ಎಂಬತ್ತೆರಡು ಸಾವಿರ ಮತವನ್ನು ಕೊಟ್ಟವರು, ಎಂಬತ್ಮೂರು ಸಾವಿರ ಮತವನ್ನು ಕೊಟ್ಟರು.
ಎಂಬತ್ಮೂರು.
ಕಣ್ಣಿಗೆ ಕಾಣದೆ ಮಹಾಯಾದಂಥ ವ್ಯಕ್ತಿಗಳು ಇವತ್ತು ಮಾತಾಡ್ತಾರೆ ಅಂದ್ರೆ ಏನು ಏನು ತಮಾಷೆ ಮಾತಾ? ಚಾಮುಂಡೇಶ್ವರಿ ಕ್ಷೇತ್ರ ಜನ ಎಂಬತ್ಮೂರು ಸಾವಿರ ಮತವನ್ನು ಕೊಟ್ಟರು. ಯಾರಿಂದ? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮುಖ ನೋಡಿ, ಡಿ ಕೆ ಶಿವಕುಮಾರ್ ಸಾಹೇಬರ ಮುಖ ನೋಡಿ, ಮಹದೇವಪ್ಪರ ಮುಖ ನೋಡಿ, ಖರ್ಗೆ ಸಾಹೇಬರ ಮುಖ ನೋಡಿ, ರಾಹುಲ್ ಗಾಂಧಿ ಸಾಹೇಬರ ಮುಖ ನೋಡಿ, ಇವರನ್ನ ನೋಡಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಪಾಪ ಸಿದ್ದೇಗೌಡರು ಚುನಾವಣೆ ನಾಲ್ಕು ಜನ ಅನ್ನಗೆ ಮಹಾಯ ಆಗ್ಬಿಟ್ರು. ಕಾರ್ಯಕರ್ತೆಯರ ಭೇಟಿಯಾದ್ರ, ಯಾರ್ಯಾರು ಸ್ಪಂದಿಸ್ತ್ರ. ಅನಂತರ ಅವರು ಚುನಾವಣೆಯಲ್ಲಿ ನಾಲ್ಕು ಜನ ಮುಂಚೆ ಊರು ಬಿಟ್ಟು ಹೋದವರು ಕಂಡದು ಮೊನ್ನೆ ತಮ್ಮ ಮೀಡಿಯಾ ಮೂಲಕ ತಮ್ಮ ಮೂಲಕ ಕಂಡದ್ದು ಸ್ವಿಚ್ ಆಫ್ ಮಾಡ್ಕೊಂಡು ಮರೆಯಾಗಿ ಓಡ್ಬಿಟ್ರು. ಆದರೂ ಸಹ ಕಾರ್ಯಕರ್ತರಿಗೆ ಆ ಬೂತ್ನಲ್ಲಿ ಖರ್ಚು ಮಾಡ್ಕೊಂಡು ತಿಂಡಿ ಕಾಫಿ ಚಿತ್ರಾನ್ನ ಸಹ ಕೊಡ್ದೇನೆ ಹೋಗಿದ್ದಂಥ ವ್ಯಕ್ತಿಗಳು ಇವತ್ತು ಕೆ ಮರಿಗೌಡರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ನಿಜಕ್ಕೂ ಇದು ಒಳ್ಳೇದಲ್ಲ. ಇವ್ರು ಎಲ್ಲಿದ್ರು, ಎಲ್ಲೋಗಿದ್ರು? ಎಂಬತ್ಮೂರು ಸಾವಿರ ಜನ ಮತವನ್ನು ಕೊಟ್ರಲ್ಲ, ಅವ್ರಿಗೆ ಯಾರೋ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರ, ಒಂದು ಟ್ಯಾಂಕ್ಸ್ ಹೇಳಿದ್ರ, ಒಂದು ಪ್ರೀತಿಯಿಂದ ಒಂದು ಮಾತಾಡ್ಸ್ರ, ಅವ್ರ ಕಷ್ಟ ಸುಖಗಳು ನೋಡಿದ್ರ, ಕೇಳಿದ್ರ? ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇವರೊಬ್ಬರೇ ಅಲ್ಲ, ಬೇಕಾದಷ್ಟು ಜನ ಮಹಾನ್ ನಾಯಕರುಗಳು ಸ್ಪರ್ಧೆ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಂತರು ಸ್ಪರ್ಧೆ ಮಾಡಿ ಗೆದ್ದಿರೋಂಥದ್ದು ಸಾಕಷ್ಟಿದೆ. ಇವರು ಜನರ ಮತವನ್ನು ಪಡೆದು ಮರೆಯಾಗಿ ಹೋದಂಥವ್ರು. ಹೆಂಗ್ ಹೋದ್ರು ಇವರು, ಎಲ್ಲಿ ಹೋದ್ರು ಗೊತ್ತಿಲ್ಲ. ಜನ ರಾಜ್ಯ ಜನತೆ ಗೊತ್ತಿಲ್ವಾ? ಚಾಮುಂಡೇಶ್ವರಿ ಜನತೆ ಗೊತ್ತಿಲ್ವಾ? ಯಾಕೆ ಹೋದ್ರು ಇವರು? ಕ್ಷೇತ್ರವನ್ನು ಯಾಕೆ ಬಿಟ್ರು? ಐದು ಜನ ಮುಂಚೆ ಇವರು ಯಾಕೆ ಹೋದ್ರು? ಯಾಕೆ ಬರ್ಬೇಕಾಯ್ತು ಚುನಾವಣೆಗೆ ಇವ್ರು ಹಾಕಿಲ್ಲ ಅಂದ್ಮೇಲೆ? ಅವರು ಪಾಪ ಮರಿಗೌಡರು ತನಗೆ ಕೊಡ್ಬೇಕಂತ ಬಿ ಫಾರಮ್ನ ತಪ್ಪಿಸಿ ಅವರು ಕೊಟ್ಟರೆ ಆಯ್ತು, ಸ್ವಾಗತ ಮಾಡ್ಕೊಂಡು ಸಂತೋಷ. ನಮ್ಮ ಮನೆಯಲ್ಲಿ ಯಾರಾದ್ರೇನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಲ್ಲಿ ಸಂತೋಷದಿಂದ ಅಂತೇಳಿ ಅವರು ಪಾಪ ಅನೇಕ ನಮ್ಮ ಬಸವಣ್ಣ ಇರ್ಬೋದು, ಸುಮಿತ್ರಾಷ್ಟ್ರ ಇರ್ಬೋದು, ರಾಕೇಶ್ ಪಾಪಣ್ಣ ಇರ್ಬೋದು, ಇನ್ನು ಹಲವಾರು ಜೆ ಜೆ ಆನಂದ್ ಇರ್ಬೋದು, ಎಲ್ಲ ಬಿ ಫಾರಮ್ನ ಅವನೇ ಕೊಟ್ಟರೆ ನಾವೆಲ್ಲ ಕೆಲಸವನ್ನು ಮಾಡ್ತೀನಿ ಅಂತ ಒಮ್ಮತ್ತಿಂದ ಕೆಲಸವನ್ನು ಮಾಡಿದಂಥ ಅವರು ಸಹ ಪ್ರೀತಿ ವಿಶ್ವಾಸ ಗಳಿಸ್ತಿಲ್ಲ. ಇವ್ರು ಇಷ್ಟ ಬಂದಾಗ ಇವರೇ ಹೋದ್ರು, ಇವರು ಇವರೇ ಬಂದರು, ಜನರ ಯಾರು ಪ್ರೀತಿ ವಿಶ್ವಾಸ ಗಳಿಸ್ತಿಲ್ಲ. ಆದರೆ ಐದು ಜನ ಮುಂಚೆ ಊರು ಬಿಟ್ಟು ಹೊಂಟೋಗ್ಬಿಟ್ರು. ಅವರು ಕಣ್ಣಿಗೆ ಕಾಣದೆ ಮಾಯ ಆದಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಬಂದು ಇದು ಒಂದು ಸತ್ಯ ಪರೀಕ್ಷೆ. ನಮ್ಮ ಸಮಾಜದ ಎಲ್ಲ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಮುಸ್ಲಿಮು, ಎಲ್ಲ ಎಸ್ ಟಿ ಎಸ್ ಟಿ ಮುಂದುಳಿದ ವರ್ಗದವರು ಎಲ್ಲ ಜನರು ಸೇರಿ ಹೆಚ್ಚು ಮತವನ್ನು ಕೊಡಿ. ಅವನೇನು ಆಕಸ್ಮಿಕ ಆಗಿದೆ, ನೀವು ಅವ್ರ ಮುಖ ನೋಡಿ, ಸಿದ್ದೇಗೌಡರ ಮುಖ ನೋಡ್ಬಿಡಿ, ನಮ್ಮ ಮುಖ ನೋಡಿ ಮತವನ್ನು ಕೊಡಲೇಬೇಕು ಅಂತೇಳಿ D K Shivakumar D K Shivakumar ಸಾಹೇಬರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಹಾದೇವಪ್ಪನವರು ಮನವಿಯನ್ನು ಮಾಡಿದ್ರು ಈ ರಾಜ್ಯದ ಚಾಮುಂಡೇಶ್ವರಿ ಕ್ಷೇತ್ರ ಜನಕ್ಕೆ. ಅನಂತರ ಎಂಬತ್ತು ಮೂರು ಸಾವಿರ ಜನ ಓಟನ್ನು ಕೊಟ್ಟರಲ್ಲ, ಅಲ್ಲಿಂದಾದ್ರೂ ಬಂದು
ಸರ್ ಈಗ ಸರ್ ಈಗ ಸರ್ ಈಗ ಮಾವಿನಹಳ್ಳಿ ಸಿದ್ದೇಗೌಡರು ಈ ಹಿಂದ್ ಈ ಹಿಂದೆನೂ ಸುಧಾ ಮರಿಗೌಡರ ವಿರುದ್ಧ ಆರೋಪ ಮಾಡಿದ್ರು. ಅವಾಗ ನೀವುಗಳು ಯಾರನ್ನೂ ಸುಧಾ ಮಾತಾಡಿಲ್ಲ. ಈಗ ಮಾತಾಡ್ತಾರಂತ ಉದ್ದೇಶ ಏನು ಅಂತ?
ಉದ್ದೇಶ ಏನು ಅಂದ್ರೆ, ಬನ್ನಿ ಸರ್ ನಮ್ಮ ನಾಯಕರ ಮಗ, ಉದ್ದೇಶ ಇಷ್ಟೇ, ನಾವು ಸಿದ್ದೇಗೌಡರ ಮೇಲೆ ವಿರೋಧ ಮಾಡೋಕ್ಕೇನು ಪತ್ರಿಕಾಗೋಷ್ಠಿ ಕರೆದಿಲ್ಲ. ಆದರೆ ಮಾವಿನಹಳ್ಳಿ ಸಿದ್ದೇಗೌಡರು ಈ ಹಿಂದಿನ ಚುನಾವಣೆ ಸಂದರ್ಭದಲ್ಲೇ ಕೆ ಮರಿಗೌಡರನ್ನ ಬಿಟ್ಟು ಅವರೇ ಚುನಾವಣೆ ಸ್ಪರ್ಧೆಗೆ ಮಾಡೋಕ್ಕೂ ಮುಂಚೆನೆ ಅವರೇ ಹುನ್ನಾರವನ್ನು ಮಾಡಿ ಸಬ್ ಸಪ್ರೇಟಾಗಿ ಅವರೇ ಚುನಾವಣೆ ಪ್ರಚಾರಕ್ಕೆ ಹೋಗ್ತಿದ್ರು. ಅಂಥದ್ರಲ್ಲೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೂ ಸಿದ್ದೇಗೌಡರು ಗೆಲ್ಲೇಬೇಕು, ಮರಿಗೌಡ್ರೆ ಜೊತೆಲಿ ನಿಂತು ಸಹಕಾರ ಮಾಡ್ಬೇಕು, ಎಲ್ಲ ಕ್ಯಾಂಡಿಡೇಟ್ ಅಭ್ಯರ್ಥಿಗಳು ಇಲ್ಲೊಬ್ರು ಬಂದಿದ್ದಾರೆ, ಎಲ್ಲ ಒಟ್ಟಿಗೆ ನಿಂತ್ಕೊಂಡು ಗೆಲ್ಲಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯ ಸಾಹೇಬರ ಮನವಿ ಮೇಲೆ ಇವರೆಲ್ಲ ಕೆಲಸವನ್ನ ಮಾಡ್ದು ಒಮ್ಮತದಿಂದ ಎಂಬತ್ತು ಮೂರು ಸಾವಿರ ಮತ ಕೊಡ್ತಾರೆ ಅಂದ್ರೆ ಒಂದೇ ಒಂದು ರೂಪಾಯಿ ಖರ್ಚು ಮಾಡ್ದಾನೆ, ಒಂದೇ ಒಂದು ಊರಲ್ಲಿ ಒಂದು ರೂಪಾಯಿ ಖರ್ಚು ಮಾಡಿದ ಎಂಬತ್ತು ಮೂರು ಸಾವಿರ ಜನ ಮತ ಕೊಡ್ತಾರೆ ಅಂದ್ರೆ ತಾವೇ ಯೋಚನೆ ಮಾಡ್ಬೇಕು. ಅವರು ಮರಿಗೌಡರ ಮೇಲೆ ಯಾವಾಗ್ಲೂ ಹಿಂಗೆ, ಯಾಕೆಂದ್ರೆ ಈ ಕ್ಷೇತ್ರದ ಜನತೆಯ ಸೇವೆಯನ್ನ ಮಾಡ್ಕೊಂಡು ಕೆ ಮರಿಗೌಡರು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಬಂದಂಥವ್ರಿಗೆ ಇವರು ಹಲವಾರು ಬಾರಿ ಈ ರೀತಿ ಮಾತಾಡ್ತಕ್ಕಂಥದ್ದು ಸರಿಯಿಲ್ಲ.
ಇಲ್ಲ, ಈಗ ನಾನು ಸುಳ್ಳು ಹೇಳಿದ್ರೆ ಸಿದ್ದರಾಮಯ್ಯನವರೇ ನನ್ನನ್ನ ದೂರ ತಳ್ತಿದ್ರು. ಈಗ ನಾನು ಸಿದ್ದರಾಮಯ್ಯನವ್ರಿಗೆ ಇನ್ನೂ ಹತ್ರವಾಗಿದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಅಲ್ಲ, ನಾವು ಸಿದ್ದೇಗೌಡರನ್ನ ದೂರ ತಳ್ಳಬೇಕು ಅಂತ ಏನಿಲ್ಲ, ಅವ್ರು ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತು. ನಾನು ಅವತ್ತಿನ ಸಂದರ್ಭದಲ್ಲಿ ನಾನು ಅಲ್ಲೇ ಅದೇ ಜಾಗದಲ್ಲಿ ಕುಂತಿದ್ದೆ, ಅದೇ ಜಾಗದಲ್ಲಿ ಕೂತಿದ್ದೆ. ಆ ಜಾಗದಲ್ಲಿ ಹೇಳಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಏ ಎಲ್ಲೇ ಹೋಗಿದ್ದೆ ನೀನು, ಯಾಕೆ ಇಂಥ ಕೆಲಸ ಮಾಡಿದೆ, ಮತದಾರರಿಗೆ ಏನೇ ಹೇಳಕ್ಕಾಗುತ್ತೆ ಅಂತೇಳಿ ಹೇಳಿದ್ರು. ಅವಾಗ ಹೇಳಿದ್ರು, ಕಾರಣಗಳು ಹೇಳಿದ್ರು ಸಾಹೇಬ್ರು, ಬೇದು ಬೇಸರ ಆಗಿ, ಏ ನೀವು ಯಾರು ಸಹ ಬೇಜಾರು ಮಾಡ್ಕೊಬೇಡಿ, ಮತದಾರರು ದಯಮಾಡಿ ನೀವು ಯಾರ ಮುಖನ ನೋಡ್ಬೇಕಾಗಿಲ್ಲ, ನನ್ನ ಮತ್ತು ಅಧ್ಯಕ್ಷರ ಮುಖವನ್ನ ನೋಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ ಮಾತು, ನೀವು ಒಮ್ಮತದಿಂದ ಮತವನ್ನ ಮಾಡಿ ಗೆಲ್ಲೇಬೇಕು, ಆ ಕೆಲಸವನ್ನ ಮಾಡಿ ಅಂತೇಳಿ ಪಾಪ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಗೆಲ್ಲವನ್ನು ಒಂದ್ ಕಡೆಯಿಂದ ಹೇಳಿ, ಎಲ್ಲ ಬೂತಲ್ಲೂ ಸಹ, ಎಲ್ಲೂ ಬೂತಲ್ಲಿ, ಯಾವುದೇ ಬೂತಲ್ಲಿ, ಯಾವುದೇ ಊರಲ್ಲಿ, ಯಾವುದೇ ವಿಲೇಜಲ್ಲಿ ಕಮ್ಮಿ ಆಗ್ಬಾರ್ದು ಅಂತೇಳಿ ಆದೇಶವನ್ನ ಮಾಡಿದ್ರು. ಹಾಗಾಗಿ ನಾವೆಲ್ಲ ಒಮ್ಮತದಿಂದ ಮಾಡಿದ್ವಿ. ನಾವು ಸಿದ್ದೇಗೌಡರು ಗೆಲ್ಲಬೇಕು ಅಂತ ಮಾಡಿದಂಥವ್ರು ಯಾರ್ಯಾರು ಅಭ್ಯರ್ಥಿಗಳಿದ್ರು ಅವರೆಲ್ಲ ಒಮ್ಮತದಿಂದ ಇವು ಸಿದ್ದೇಗೌಡರು ಗೆಲ್ಲೇಬೇಕು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಗೌರವ ಕಾಪಾಡಬೇಕು ಅನ್ನೋ ಸಂಕಟಕ್ಕೆ ನಾವು ಒಮ್ಮತದಿಂದ ಮಾಡಿದ್ವಿ. ಆದ್ರೆ ಇವ್ರು ಏನ್ ಮಾಡಿದ್ರು, ಎಲ್ಲರೂ ಬಿಟ್ಟು ದೂರ ಹೋದ್ರು. ಯಾಕೆ ಹೋದ್ರು ಅದೆಲ್ಲ ತಮ್ಗೆಲ್ಲ ಗೊತ್ತಿದೆ ಮಾಧ್ಯಮದರಿಗೆ. ಯಾಕೆ ಹೋದ್ರು?
ಅಲ್ಲ ಈಗ
ಯಾರು ಒಬ್ಬ ಗ್ರಾಮ ಪಂಚಾಯತಿ ನಿಂತ್ಕೊಂಡವ್ರು ಅಲ್ಲೇ ಇರ್ತಾರೆ, ತಾಲೂಕ್ ಪಂಚಾಯತಿ ನಿಂತ್ಕೊಂಡು ಅಲ್ಲೇ ಇರ್ತಾರೆ.
ಅಲ್ಲ ಅವ್ರು ಹೇಳ್ತಾರೆ ಸರ್, ಅವ್ರು ಹೇಳ್ತಾರೆ ಮರಿಗೌಡ್ರು, ಜಿ ಟಿ ದೇವೇಗೌಡರು ಏನಾದ್ರು ಪಕ್ಷಕ್ಕೆ ಬಂದಿದ್ರೆ ಅಷ್ಟೊತ್ತಿಗೆ ಸಹಕಾರ ಸಚಿವರಾಗ್ತಿದ್ರು, ಅವ್ರ ಮಗ ಎಂ ಪಿ ಆಗ್ತಿದ್ದ. ಜಿ ಟಿ ದೇವೇಗೌಡರು ತಪ್ಪು ಮಾಡ್ಬಿಟ್ರು, ಈಗಲೂ ಬಂದ್ರು ತೊಂದರೆ ಇಲ್ಲ ಅನ್ನೋ ರೀತಿಲಿ ಅವರು ಮಾತಾಡ್ತಾರೆ.
ಅಲ್ಲ, ಮರಿಗೌಡರು
ಮರಿಗೌಡರು ಮಾವಿನಹಳ್ಳಿ ಸಿದ್ದೇಗೌಡರು.
ಮರಿಗೌಡರು ಹೇಳ್ತಕ್ಕಂಥ ವಿಚಾರ ಏನಂದ್ರೆ, ಜಿ ಟಿ ದೇವೇಗೌಡರು ಈ ಹಿಂದೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹಿರಿಯರು ಮಾತುಕತೆ ಆಡಿದ ಸಂದರ್ಭದಲ್ಲಿ ಅವಾಗ ಏನ್ ಮಾತಾಡಿದ್ರು ಏನೋ ನಮ್ಗೆ ಗೊತ್ತಿಲ್ಲ. ಇವತ್ತೂ ಸಹ ಅವರು ಜಿ ಟಿ ದೇವೇಗೌಡರು ನಮ್ಮ ಪಾರ್ಟಿ ಬಂದು ಸ್ವಾಗತ, ಎಂಬತ್ಮೂರು ಸಾವಿರ ಇಲ್ಲಿ ಒಂದೂವರೆ ಲಕ್ಷ ಕೊಡ್ತಾರೆ ಮತ ಇನ್ನ.
ಅಲ್ಲ, ಸಿದ್ದೇಗೌಡರು ಉದ್ದೇಶ ಏನಂದ್ರೆ,
ಸಿದ್ದೇಗೌಡರು ಹೇಳ್ತಾರೆ.
ಹಾ
ಸಿದ್ದೇಗೌಡರು ಹೇಳ್ತಿರೋದು ಸಿದ್ದೇಗೌಡರ ಉದ್ದೇಶ ಏನು ಅಂದ್ರೆ, ನೆಕ್ಸ್ಟ್ ಮರಿಗೌಡರಿಗೆ ಚಾಮುಂಡೇಶ್ವರಿ ಟಿಕೆಟ್ ಆಗುತ್ತೆ, ನಾನಂತೂ ಚುನಾವಣೆ ನಿಲ್ಲಲ್ಲ, ಮರಿಗೌಡರಿಗೆ ಟಿಕೆಟ್ ಸಿಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಜಿ ಟಿ ದೇವೇಗೌಡರು ಪಕ್ಷಕ್ಕೆ ಬನ್ನಿ ಅನ್ನೋ ರೀತಿಲಿ ಆಹ್ವಾನ ಮಾಡ್ತಾವ್ರ ಅವ್ರು.
ಸಿದ್ದೇಗೌಡರು ಹೇಳಿರೋ ಮಾತದು.
ಅವ್ರು ಕರೆಯೋಕೆ ಯಾರು?
ಅವರು ನಮ್ಮ ಪಾರ್ಟಿ ಸದಸ್ಯತ್ವನೇ ಇಲ್ವಲ್ರಿ ಅವ್ರಿಗಿನ್ನ. ಅವ್ರ ಎಂ ಎಲ್ ಸಿ ಅವ್ರ ಎಂ ಎಲ್ ಎಗೆ ಟಿಕೆಟ್ ಕೊಟ್ಟಿದ್ರೆ ಮೊದಲನೇದಾಗಿ ಒಂದ್ಸ ಮೊದಲನೇದಾಗಿ
ಅಲ್ಲ ಸರ್, ಅವ್ರ ಅವ್ರೇನು ಹೈಕಮಾಂಡ ಕರೆಯೋಕೆ
ಅದೆಲ್ಲ ಪಕ್ಷ ತೀರ್ಮಾನ ಮಾಡಬೇಕು.
ಮೊದಲನೇದಾಗಿ ಅವ್ರಿಗೆ ಬಿ ಫಾರಂ ಕೊಡೋಕೆ ಮುಂಚೆನೆ ಕಾಂಗ್ರೆಸ್ ಸದಸ್ಯತ್ವವನ್ನು ಪಡೆದಂತವ್ರನ್ನ, ಬೇರೆ ಪಾರ್ಟಿಯಲ್ಲಿ ಇದ್ದಂತವ್ರನ್ನ ಕರೆದು ಬಿ ಫಾರಂ ಕೊಟ್ಟಂತ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷ. ನಮ್ಮದು ಹೈಕಮಾಂಡ್ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿದ್ದಾರೆ, ಖರ್ಗೆ ಸಾಹೇಬ್ರಿದ್ದಾರೆ, ಉನ್ನತ ಬೇರೆ ಬೇರೆ ಇಡೀ ರಾಜ್ಯದಲ್ಲಿ ಹೈಕಮಾಂಡ್ ಅಂತ ಇದೆ. ಅವ್ರು ತೀರ್ಮಾನ ಮಾಡ್ತಾರೆ, ಯಾರನ್ನ ಸೇರಿಸ್ಕೋಬೇಕು, ಯಾರನ್ನ ಬಿಡಬೇಕು, ಯಾರು ಬೇಕು ಯಾರು ಬೇಡ ಅಂತ ತೀರ್ಮಾನ ಮಾಡೋದು ನಮ್ಮ ಹೈಕಮಾಂಡ್ ವಿಚಾರ.
ಈಗ ಮಾವಿನಹಳ್ಳಿ ಸಿದ್ದೇಗೌಡರು
ಮಾನವ ಸಿದ್ದೇಗೌಡ್ರೆ ನಮ್ಮ ಪಾರ್ಟಿನ ಕಣ್ಣು ಕಾಣ್ತಾ ಇಲ್ಲ, ನಿಮ್ಗೆ ಗೊತ್ತಿರಂಗೆ ಎಲ್ಲಿದ್ರು?
ಅಲ್ಲ ಸರ್, ಈಗ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಒತ್ತಾಯ ಮಾಡ್ತೀರಾ?
ವರಿಷ್ಠರು ಇದ್ದಾರೆ ಸರ್ ಅದ್ರ ಬಗ್ಗೆ.
ಅದಕ್ಕೂ ಸಹ ನಾವು ವರಿಷ್ಠ ಗಮನಕ್ಕೆ ತರ್ತಾ ಇದ್ದೀವಿ. ಈ ತರ ಅವರು ಚುನಾವಣೆ ಆದ್ಮೇಲೆ ಕಣ್ಣಿಗೆ ಕಂಡಿಲ್ಲ. ಚುನಾವಣೆಗಿಂತ ಮುಂಚೆ ತಮ್ಗೆಲ್ಲ ಗೊತ್ತಿರಂಗೆ ಇಡೀ ರಾಜ್ಯವನ್ನು ನೋಡಿದಂತ ತಾವು ನೋಡಿದಿರಾ, ಮರೆಯಾಗಿ ಹೊಂದ್ಕೊಂಡಿದ್ರು. ಈಗ ಬಂದು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು, ಅವನ ಪ್ರೀತಿಯಿಂದ ಮುಖ ನೋಡ್ದು ಸದ್ಯ ಆಧಾರ ನೋಡಿ ಖುಷಿ ಪಟ್ವಿ. ದಯಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಈ ತರ ಎಲ್ಲ ಹೊಂಟೋಗ್ಬಿಟ್ರೆ ಬರ್ತಕ್ಕಂಥದ್ದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇವೆಲ್ಲ ಬರ್ತಾ ಇದೆ, ನಗರ ಪಾಲಿಕೆ, ಪಟ್ಟಣ ಪಂಚಾಯತಿ ಇವೆಲ್ಲ ಬರ್ತಾ ಇದೆ. ಇಂಥವ್ರ ಮೇಲೆ ಕ್ರಮ ತಗೊಳ್ಳಿ ನೀವು ಅಂತ ಕೇಳ್ತೀವಿ, ಅವ್ರ ಗಮನಕ್ಕೆ ತರ್ತೀವಿ. ಹಂಗಾಗಿ ನಾವು ಸಿದ್ದೇಗೌಡರ ಮೇಲೆ ವಿರೋಧ ಮಾಡ್ತಕ್ಕಂಥ ವಿಚಾರ ಅನ್ನಲ್ಲ, ಆದ್ರೆ ಅವ್ರು ಮಾಡ್ತಕ್ಕಂಥ ವಿಚಾರಕ್ಕೆ ಉತ್ತರ ಕೊಡ್ತಾ ಇದೀವಿ ಅಷ್ಟೇ.
ಸಾಹೇಬ್ರೆ, ಇಲ್ಲ ಈಗ ನಮ್ಮ.
ನಮಸ್ಕಾರ, ನಮಸ್ಕಾರ.